ಓಟ್ ಹಾಕೋವಾಗ ನಾವು ಬೇಕು, ಇವಾಗ ನಾವು ಬೇಕಾಗಿಲ್ಲ. ಕೇರಳ MLA ಬಂದವ್ರೆ, ಈ ಊರ್ MLA ಯಾರು ಬಂದಿದ್ರು? ನೀವು ಬಾಂಗ್ಲಾದೇಶದವರು, ಪಾಕಿಸ್ತಾನವರು ಹಿಂಗ ಮಾತಾಡೋದು. ಮನೆ ಕೊಡ್ಬೇಕು, ಇಲ್ಲ ಅಂದ್ರೆ ನಮ್ಗೆ ಪರಿಹಾರ ಏನಂದ್ರೆ ಒಂದ್ ಹೇಳ್ಬೇಕು. ಇಲ್ಲ ಆಗ್ತದೆ, ಇಲ್ಲ ಆಗಲ್ಲ. ಇದೇ ಹಣಗಳು ಕಾಯ್ಕೊಂಡಂಗೆ ಬಿಸ್ಲ ಕಾಯ್ಕೊಂಡ್ ಕುಂತ್ಕೋಬೇಕಾ? ಮನೆಗಳು ಮಾಡ್ಕೊಟ್ರೆ ನಾವು ಓಟ್ ಹಾಕೋದು, ಇಲ್ಲ ಸಾಯೋದಂಕ ಆಗಲ್ಲ, ನಾವು ಓಟ್ ಹಾಕಲ್ಲ. ನಾವು 28 ವರ್ಷದಿಂದ ಇದ್ದೀವಿ. ಇವಾಗ ಬಂದ್ಬಿಟ್ಟು ತಡಾರ್ನೆ ನೀವು ಬಾಂಗ್ಲಾದೇಶದವರು, ಪಾಕಿಸ್ತಾನವರು ಹಿಂಗ ಮಾತಾಡೋದು.
ಇವಾಗ ಮೊನ್ನೆ
ಕೊಡ್ತೀವಿ ಅಂದ್ರೆ ಕೊಡ್ಬೇಕು ಅನ್ಬೇಕು, ಇಲ್ಲ ಅಂದ್ರೆ ಇದ್ದು ಬಿಡ್ಬೇಕು ಸುಮ್ನೆನೆ.
ಅಲ್ಲ, ನೀವೆಲ್ಲ ಓಟ್ ಹಾಕಿದ್ದೀರಿ, ಇವಾಗ ಅವರೇ ಬಂದು
ಓಟ್ ಹಾಕೋವಾಗ ನಾವು ಬೇಕು, ಇವಾಗ ನಾವು ಬೇಕಾಗಿಲ್ಲ.
ಹೇಳಿ.
ಯಾಕಂದ್ರೆ 15 ದಿನದಿಂದ ಯಾರೋ ತಂದಾಕಿ ತಿನ್ಕೊಂತ ಇದ್ದೀವಿ. ಯಾವ ಪಕ್ಷದವ್ರ ನಮ್ಗೇನ್ ತಂದು ಕೊಡ್ಲಿಲ್ಲ. ಬೇರೆ ಕಡೆಯಿಂದ ಪಾಪ ಯಾರೋ ನಮ್ಗೆ ಊಟ, ನೀರು, ಬಟ್ಟೆ, ಚಾಪೆ ಎಲ್ಲ ಕೊಟ್ಟಾರೆ. ಇನ್ ಯಾವ ಅಧ್ಯಕ್ಷರು ತಂದು ಕೊಡ್ಲಿಲ್ಲ ನಮ್ಗೆ, ಯಾವ MLAಗಳೇನ್ ತಂದು ಕೊಡ್ಲಿಲ್ಲ. ಕೇರಳದವ್ರು ತಂದು ಕೊಟ್ಟವ್ರೆ. ಕೇರಳ MLA ಬಂದವ್ರೆ, ಅವ್ರು ನಮ್ಮ ಹತ್ರ ಚೆನ್ನಾಗಿ ಮಾತಾಡೋರೆ. ಈ ಊರ್ MLA ಯಾರು ಬಂದಿದ್ರು?
ಯಾರು ಬಂದಿಲ್ಲ, ಏನು ಕೊಟ್ಟಿಲ್ಲ ನಿಮಗೆ.
ಯಾರು ಬಂದವ್ರು ಹೇಳ್ರಿ ಹೋಗ್ಲಿ. ಏನು ಕೊಟ್ಟಿಲ್ಲ. ನಮಗ್ ಕೊಟ್ಟಿರೋದು ಬೇರೆ ಕಡೆ.
ಇವಾಗ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ನೀವು ಇವಾಗ?
ಇವಾಗ ನಮಗ್ ಮನೆ ಬೇಕು ಅಂತ ಹೇಳಿದ್ವಿ, ಮನೆ ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಗೆ ಪರಿಹಾರ ಏನಂದ್ರೆ ಒಂದು ಹೇಳ್ಬೇಕು. ಇಲ್ಲ ಆಗ್ತದೆ, ಇಲ್ಲ ಆಗಲ್ಲ. ಇದೇ ಹಣಗಳು ಕಾಯ್ಕೊಂಡಂಗೆ ಬಿಸ್ಲ ಕಾಯ್ಕೊಂಡು ಕುಂತ್ಕೋಬೇಕಾ? ಏನ್ ಸರ್ಕಾರ ಸಹ ನಿಮ್ ಸರ್ಕಾರ ಓಟ್ ಹಾಕ್ಬೇಕು ಮಾತ್ರ ನಾವು ಬೇಕು. ಹಿಂಗ್ ಕಷ್ಟಾಗಿದ್ದೀವಿ ಅಂದ್ರೆ ನಮಗ್ ಬೇಡ. ಪಾಕಿಸ್ತಾನದವ್ರು ನೀವು, ಬಾಂಗ್ಲಾದೇಶದವ್ರು ನೀವು. ನೋಡಿ, ಇದು ಕರ್ನಾಟಕದ, ಬಾಂಗ್ಲಾದೇಶದ, ಪಾಕಿಸ್ತಾನದ, ಯಾವ ದೇಶದ ಇದು?
ರೇಷನ್.
ಕರ್ನಾಟಕದ ತಾನೆ? ಕರ್ನಾಟಕದ ಅಲ್ವೇನ್ ಸರ್? ಇದು ನೋಡ್ರಿ ಸರ್, ಇಟ್ಕೆ ಫ್ಯಾಕ್ಟ್ರಿ ಇದು. ಇಟ್ಕೆ ಫ್ಯಾಕ್ಟ್ರಿ ಇಲ್ಲೇ ಪ್ರೂಫ್ ಇದು
ನೋಡಿ ಸರ್, ನಮ್ದು ಇದೆ ಇದು Kannada.
ನೋಡಿ.
ನೀವು ಇಂಗ್ಲಿಷ್ ಅವ್ರು ಅಂತಿದ್ದೀರ, ನಾವು Kannada ಏನೋ ಬಾಂಗ್ಲಾದೇಶದವ್ರು.
ಹೇಳ್ರಿ, ಸ್ವಲ್ಪ ನ್ಯಾಯ ಮಾಡ್ರಿ ನಮ್ಗೆ ಬಡವ್ರಿಗೆ. ಅದ್ ಯಾರನ್ನ ಕರ್ಕೊಬರ್ರಿ ನಿಮ್ ಬೆಂಗಳೂರಾಗ Kannada ಎಷ್ಟು ಜನ ಮಾತಾಡ್ತಾರೆ ಕರ್ಕೊಬರ್ರಿ. ಮೋದಿ Kannada ಮಾತಾಡ್ತಾರ? ಮಾತಾಡ್ತಾರ ಸರ್ ಮೋದಿ Kannada? ಮತ್ತ ಅವ್ರು ಪ್ರಧಾನ ಮಂತ್ರಿ ಹೆಂಗ್ ಮಾಡಿದ್ರಿ ಸರ್ ನೀವು? ಬಂದ್ಬಿಟ್ರಿ ಇಲ್ಲಿ. ಅವರು ಬರ್ತಾರೆ ಕೊಡ್ತೀವಿ, ಇವರು ಬರ್ತಾರೆ ಕೊಡ್ತೀವಿ. ಏನ್ ಕೊಡ್ತೀವಿ ಕೊಡ್ತಾರೆ, ಕೊಟ್ಟಿಗೆ ಕರ್ಕೊಂಡೋಗಿ ಕೊಡ್ತೀವಿ ಕೊಡೋದವ್ರು. ಸರ್ಕಾರಕ್ಕೆ ಹಾಕ್ಬೇಕು. ಇವಾಗ ನಮ್ಗೆ ಮನೆಗಳು ಮಾಡ್ಕೊಟ್ರೆ ನಾವು ಓಟ್ ಹಾಕೋದು, ಇನ್ನು ಸಾಯೋದಂಕ ಆಗಲ್ಲ, ನಾವು ಓಟ್ ಹಾಕಲ್ಲ. ನಾವ್ ಯಾರ್ಯಾರು ಹಾಕಲ್ಲ ಓಟು, ಅಷ್ಟೇ ಹೇಳೋದು ನಾನು. 1ನೇ ತಾರೀಕು ನಮ್ಗೆ ಅಲ್ಲಲ್ಲಿ ಅಪಾಯಿಂಟ್ಮೆಂಟಾಗ ಬೀಗದ ಕೈ ಕೊಡ್ತೀವಿ ಅಂತ ಹೇಳಿದ್ರು. ಯಾರು? ಜಮೀರ್ ಅಣ್ಣವ್ರು. ಪ್ಲೀಸ್ ಜಮೀನ್ ಅಣ್ಣವ್ರೆ, ನೀವು ಎಲ್ಲಿದ್ರು ಬಂದು ನಮ್ಮ ಬಡವ್ರನ್ನ ಕಾಪಾಡ್ಬೇಕು.